ಇವತ್ತು ಜನರಿಗೆ, ಬಡವರಿಗೆ ಸಿಕ್ತಂತ ಸಿಕ್ ಸಿಕ್ ಸಿಗ್ತಕ್ಕಂತ ಔಷಧಿಗಳನ್ನ ಏನು ಮೋದಿಯವರು ಇವತ್ತು ಒಂದು ಐದಾರು ವರ್ಷದಿಂದ ಕೊಟ್ಟಿದ್ರು ಜನತೆಗೆ, ಅದನ್ನ ನಮ್ಮ ರಾಜ್ಯ ಸರ್ಕಾರದವರು ಅದನ್ನ ಬಂದ್ ಮಾಡಿಸಿದ್ದಾರೆ. ದಯಮಾಡಿ ಈ ಒಂದು ಮುಖಾಂತರ ಹೇಳೋದೇನೆಂದ್ರೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ, ನಮ್ಮ ಮಾಜಿ ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳಾದ ನಾರಾಯಣಗೌಡರು ಸಾಹೇಬರ ಪರವಾಗಿ, ಈ ಒಂದು ನಮ್ಮ ಬಿಜೆಪಿ ಕಾರ್ಯಕರ್ತರ ಪರವಾಗಿ ಹಾಗೂ ನಮ್ಮ ಸಾರ್ವಜನಿಕರ ಪರವಾಗಿ ನಾವು ಅವರಲ್ಲಿ ಕಳಕಳಿ ಮನವಿಯನ್ನು ಕೇಳೋದೇನೆಂದ್ರೆ, ಮುಂದಿನ ದಿನಗಳಲ್ಲಿ ನೀವೇನು ಇವತ್ತು ಜನೌಷಧ ಕೇಂದ್ರವನ್ನ ನೀವು ಇವತ್ತು ಬಂದ್ ಮಾಡಿದಿರಿ. ಇವತ್ತು ನೋಡಿ ಎಷ್ಟು ಬಡವರುಗಳು ಇವತ್ತು ಆ ಒಂದು ಔಷಧಿ ಕೇಂದ್ರ ತೆರೆದಿದ್ರೆ ಒಂದು ಐನೂರು ರೂಪಾಯಿ ಸಿಗಂತ ಒಂದು ಮಾತ್ರೆಗಳು ಒಂದು ಐವತ್ತು ಅರವತ್ತು ರೂಪಾಯಿ ಸಿಗಂತ ಒಂದು ಒಂದು ವ್ಯವಸ್ಥೆ ಇತ್ತು. ಆದ್ರೆ ಇವತ್ತು ಅದು ಮುಚ್ಚಿರೋದ್ರಿಂದ ಇವತ್ತು ಬಡ ರೋಗಿಗಳು ಇವತ್ತು ಹೊರಗಡೆ ಹೋಗಿ ಐವತ್ತು ರೂಪಾಯಿ ಕೊಡುವಂತ ಒಂದು ಮಾತ್ರೆಗಳಿಗೆ, ಔಷಧಿಗಳಿಗೆ ಐನೂರು ರೂಪಾಯಿ, ಸಾವಿರ ರೂಪಾಯಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ಇವತ್ತು ರಾಜ್ಯ ಸರ್ಕಾರ ಇವತ್ತು ನಮ್ಮೊಂದು ತಾಲೂಕು ಅಧ್ಯಕ್ಷರಾಗಿ ಇವತ್ತು ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಮುಂದ್ಗಡೆ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಮಗೆ ಇದು ಎಚ್ಚರಿಕೆ ಇರಲಿ. ನೀವು ಮುಂದಿನ ದಿನಗಳಲ್ಲಿ ನೀವು ಬಡವರ ಜೊತೆ ನೀವು ಆ, ಆಟ ಆಡ್ಬೇಡಿ, ಚೆಲ್ಲಾಟ ಆಡ್ಬೇಡಿ. ಈ ಒಂದು ಬಡವರಿಗೆ ಒಂದು ನ್ಯಾಯವನ್ನ ಕೊಡಿಸಿ, ನಿಜ ಈ ಒಂದು ಜನೌಷಧಿನ ಕೊಡುವ ಮುಖಾಂತರ, ಅವರಿಗೆ ಒಂದು ಪರ್ಮಿಷನ್ ಕೊಡೋದ್ರ ಮುಖಾಂತರ ಒಂದು ಬಡವರಿಗೆ ಒಂದು ಒಳ್ಳೆದನ್ನ ಮಾಡೋದ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾವುದೇ ಕಾರಣಕ್ಕೂ ನೀವು ರಾಜ್ಯ ಸರ್ಕಾರದವರು ಈ ಒಂದು ಬಡವರ ಒಂದು ಜೀವನದಲ್ಲಿ, ಅವರ ಸಂಸಾರದಲ್ಲಿ ಆಟ ಆಡಬೇಡಿ ಅಂತ ಹೇಳ್ತಾ ಈ ಮೂಲಕ ನಮ್ಮ ಸರ್ಕಾರ ಸರ್ಕಾರದವರಿಗೆ ಜಿಲ್ಲಾ ಆಡಳಿತ, ಜಿಲ್ಲಾ ಆರೋಗ್ಯ ಕೇಂದ್ರ ಇರ್ಬೋದು, ನಮ್ಮ ತಾಲೂಕು ಆಡಳಿತ ಕೇಂದ್ರ ಇರ್ಬೋದು, ಯಾವುದೇ ಕಾರಣಕ್ಕೂ ಈ ಜನೌಷಧ ಕೇಂದ್ರವನ್ನ ಬಂದ್ ಮಾಡಬಾರ್ದು. ಈಗ ಆಲ್ರೆಡಿ ಮಾಡಿದಿರಿ, ಅದಕ್ಕೆ ಪರ್ಮಿಷನ್ ಕೊಡ್ಬೇಕು, ಈ ಬಡವರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಸರ್ಕಾರವನ್ನ ನಾವಿವತ್ತು ಎಲ್ಲ ಬಿಜೆಪಿ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಅವರಿಗೆ ಒಂದು ಎಚ್ಚರಿಕೆಯ ಒಂದು ಮನವಿಯನ್ನ ಕೊಡ್ತಾ ಇದೀವಿ.
ಏನು ಜನ ಔಷಧಿ ಕೇಂದ್ರವನ್ನ ರಾಜ್ಯ ಸರ್ಕಾರ ದುರುದ್ದೇಶದಿಂದ ಏನು ಇವತ್ತು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಜನರ ಕಷ್ಟ ಸುಖವನ್ನ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಕೂಡ ಕಮ್ಮಿಯ ದರದಲ್ಲಿ ಮೆಡಿಸಿನ್ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಜನೌಷಧಿ ಕೇಂದ್ರವನ್ನ ತೆರೆದಿದ್ದಂಥದ್ನ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲೇ ನಾವು ಮೆಡಿಸಿನ್ ಕೊಡ್ತೀವಿ ಅನ್ನುವಂಥದ್ದನ್ನ ಸಬೂಬು ಹೇಳುವ ಮೂಲಕ ಇವತ್ತು ಜನೌಷಧಿ ಕೇಂದ್ರವನ್ನ ಮುಚ್ಚಿಸಿದ್ದಾರೆ. ಬಹುಶಃ ಇವತ್ತು ನಮ್ಮ ಗ್ರಾಮೀಣ ಜನಕ್ಕೆ ಬಿ ಪಿ ಶುಗರು ಇವತ್ತು ಪ್ರತಿ ಮನೆಯಲ್ಲೂ ಕೂಡ ಇವತ್ತು ಎಲ್ಲರಿಗೂ ಬಿ ಪಿ ಶುಗರು ಇರ್ತಕ್ಕಂಥದ್ದು, ಅತಾನಿಕವಾಗಿ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದನ್ನ ಗಮನಿಸಿ ಏನು ಮೆಡಿಸಿನ್ ಸಿಗತ್ತೋ ಅದಕ್ಕಿಂತ ಹೆಚ್ಚಿನ ಇವತ್ತು ಒಂದು ಸಾವಿರ ರೂಪಾಯಿ ಮೆಡಿಸಿನ್ ಖರ್ಚಾಗುವ ಜಾಗಕ್ಕೆ ಕೇವಲ ಮುನ್ನೂರು ರೂಪಾಯಿನಲ್ಲಿ ಸಾಮಾನ್ಯ ಜನರಿಗೆ ಸಿಗುವಂತೆ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥದ್ದನ್ನ ಇವತ್ತು ರಾಜ್ಯ ಸರ್ಕಾರ ತೆರೆಸಿರ್ತ ತೆರವುಗೊಳಿಸಿ ಇವತ್ತು ಇದ್ ಮಾಡಿರ್ತಕ್ಕಂಥದ್ದು ಬಹಳ ಜನರಿಗೆ ಆಗಿರ್ತಕ್ಕಂಥ ನೋವಾಗಿದೆ. ಇದಕ್ಕೆ ಇದರ ವಿರುದ್ಧ ನಾವು ಖಂಡನೆಯನ್ನು ಮಾಡ್ತೀವಿ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ, ಇವತ್ತು ಯಾವುದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಮೆಡಿಸಿನ್ ಕೊಡ್ತಾ ಇಲ್ಲ, ಖಾಸಗಿಗೆ ಬರಿತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಅಂತ ಮೆಡಿಸಿನ್ ಖಾಸಗಿ ಮೆಡಿಕಲ್ಗಳೆಲ್ಲನೂ ನೀವು ಬರಿದಂತೆ ಸರ್ಕಾರಿ ಆಸ್ಪತ್ರೆಯಲ್ಲೇ ನೀವು ಎಲ್ಲಾನು ಜನಕ್ಕೆ ಮೆಡಿಸಿನ್ ಕೊಡುವುದಾದ್ರೆ ಓಕೆ. ಇವತ್ತು ನಾನು ಎಷ್ಟೋ ಸಲ ಕೇಳಿದ್ದೀನಿ, ಬಿ ಪಿ ಮಾತ್ರೆ ಇಲ್ಲ, ಶುಗರ್ ಮಾತ್ರೆನೂ ಇಲ್ಲ, ಯಾವುದೇ ಜನಕ್ಕೆ ಬೇಕಾಗಿರ್ತಕ್ಕಂಥ ಜ್ವರಕ್ಕಾಗ್ಬೋದು ಮತ್ತೊಂದಕ್ಕೆ ಬರ್ತಕ್ಕಂಥದ್ದು ಇವತ್ತು ಆ ಮೆಡಿಸಿನ್ ಕೂಡ ಕೊಡ್ತಾ ಇಲ್ಲ. ಆದ್ರೆ ಮೆಡಿಸಿನ್ ಕೊಡ್ತೀವಿ ಅಂದ್ರೆ ಕೊಡ್ತಾ ಇರ್ತಕ್ಕಂಥದ್ದು ಎರಡೆರಡು, ಒಂದು ಜ್ವರಕ್ಕೆ ಮತ್ತು ನೆಗಡಿಗೆ ಏನ್ ಸಂಬಂಧಪಟ್ಟದ್ದು ಒಂದ್ ಎರಡ್ ಮೂರ್ ಮಾತ್ರೆ ಕೊಡ್ಬೋದು, ಒಂದ್ ಎರಡ್ ಸಿರಪ್ ಕೊಡ್ತಾ ಇರ್ಬೋದು. ಅದನ್ನ ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಬೇರೆ ಮೆಡಿಸಿನ್ ಕೊಡ್ತಾ ಇಲ್ಲ. ಇದೇ ಮೆಡಿಸಿನ್ ಜನೌಷಧಿ ಕೇಂದ್ರಕ್ಕೆ ಹೋಗಿ ನಾವು ಅಲ್ಲಿ ಕೇಳಿದ್ರೆ ಪ್ರತಿ ಮೆಡಿಸಿನ್ ಸಿಕ್ತಿತ್ತು. ಇವತ್ತೇನ್ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾಲ್ಕರಿಂದ ಐದ್ ತರದ ಮೆಡಿಸಿನ್ ಕೊಡ್ತಾರೋ ಅದಕ್ಕಿಂತ ಯೋ ಹೆಚ್ಚು ಕಮ್ಮಿ ನಾನೂರ ಐವತ್ತು ಮೆಡಿಸಿನ್ ಕೂಡ ಜನೌಷಧಿ ಕೇಂದ್ರದಲ್ಲಿ ಸಿಕ್ತಿತ್ತು. ಆ ಮೆಡಿಸಿನ್ ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಜನರಿಗೆ ಅನುಕೂಲ ಆಗ್ಲಿ ಅನ್ನೋದಕ್ಕೋಸ್ಕರ ತೆರೆದಿದ್ದಂತದನ್ನ ಇವತ್ತು ನರೇಂದ್ರ ಮೋದಿ ಅವರ ಫೋಟೋ ಇರತ್ತೆ ಅನ್ನೋ ಕಾರಣಕ್ಕೋ, ಇಲ್ಲ ಕೇಂದ್ರ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತಿದೆ ಜನರಿಂದ ಅನ್ನೋಂಥ ಕಾರಣಕ್ಕೋ ಇದನ್ನ ರಾಜ್ಯ ಸರ್ಕಾರ ತೆಗೆದಿರ್ತಕ್ಕಂಥದ್ದನ್ನ ನಾವು ವಿರೋಧವಾಗಿ ಖಂಡಿಸ್ತಾ ಇದ್ದೀವಿ.
ಭಾಗದ ಮತ್ತು ಬಡ ಜನತೆಗೆ ಅನುಕೂಲ ಆಗಲಿ ಅಂತ ಹೇಳಿ ದೇಶವ್ಯಾಪಿ ಕೇಂದ್ರ ಸರ್ಕಾರ ಜನೌಷಧಿ ಕೇಂದ್ರಗಳನ್ನ ತೆಗೆದಿತ್ತು. ಇದು ತುಂಬಾ ಅನುಕೂಲ ಆಗ್ತದೆ ಜನಗಳಿಗೆ. ಈ ಹೊರಗಡೆ ಮೆಡಿಕಲ್ ಸ್ಟೋರ್ ಅಲ್ಲಿ ನೂರು ರೂಪಾಯಿ ಆಗಿದ್ರೆ ಇಲ್ಲಿ ಕೇವಲ ನಾಲ್ಕೈದು ರೂಪಾಯಿಗೆ ಸಿಗ್ತಾ ಇತ್ತು ಅದೇ ಮಾತ್ರೆ. ಇದರಿಂದ ಕೆಲವರು ಏನು ಏನು ದಂಧೆ ಇದೆ, ಕೆಲವ್ರದ್ದು ಈ ಔಷಧಿ ಮಾರಾಟಗಾರರ ದಂಧೆ ಇದೆ. ಆ ದಂಧೆಗೆ ಬೆಂಬಲ ಕೊಡೋದಕ್ಕೋಸ್ಕರ ಈ ಸರ್ಕಾರ ಈ ಜನ ಜನೌಷಧಿ ಕೇಂದ್ರನ ಮುಚ್ಚೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇದು ಖಂಡನೀಯ. ಈ ಕೂಡಲೇ ಎಲ್ಲೆಲ್ಲಿ ಬಂದ್ ಮಾಡ್ಸಿದ್ದಾರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತೆ ತೆರಿಬೇಕು. ಗ್ರಾಮೀಣ ಭಾಗದ ಭಾಗದ ಬಡ ಜನಗಳಿಗೆ ಅನುಕೂಲ ಆಗ್ಬೇಕು. ಸರ್ಕಾರಿ ಆಸ್ಪತ್ರೆಗೆ ಬರ್ತಕ್ಕಂಥವ್ರೆಲ್ಲ ಬಡ ಜನಗಳನ್ನೇ, ಬಡ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಜನೌಷಧಿ ಕೇಂದ್ರನ ಸರ್ಕಾರಿ ಆಸ್ಪತ್ರೆ ಒಳಗಡೆ ತೆರೆದಿದ್ದಾರೆ. ಅದು ಕ್ಲೋಸ್ ಮಾಡೋದ್ರ ಮೂಲಕ ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಇವರು. ಇದನ್ನ ನಾನು ಖಂಡಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವೇನ್ ಹೇಳ್ತಾ ಇದೀವಿ ಅಂತಂದ್ರೆ, ಎಲ್ಲಾ ಔಷಧಿ ಇದೆ, ಎಲ್ಲಾ ಔಷಧಿ ಇದೆ ಅಂತ ಹೇಳ್ತಾರೆ. ಈಗ ಬನ್ನಿ ಇಲ್ಲೇ ಒಳಗಡೆ ಹೋಗಿ ನೋಡೋಣ, ಎಷ್ಟು ಔಷಧಿ ಇಲ್ಲ.
ಮತ್ತೆ ಯಾಕೆ ಮೆಡಿಕಲ್ ಸ್ಟೋರ್ ಬರೀತಾರೆ? ಈ ಹಾಸ್ಪಿಟಲ್ ಸುತ್ತಮುತ್ತ ಮುಂದೆ ಹತ್ತು ಮೆಡಿಕಲ್ ಸ್ಟೋರ್ ಇದೆ, ಯಾಕಿದಾವೆ? ಎಲ್ಲ ಹಾಸ್ಪಿಟಲ್ ಒಳಗೆ ಅವ್ರು ಔಷಧಿ ಕೊಟ್ಮೇಲೆ ಹಾಸ್ಪಿಟಲ್ ಮುಂಭಾಗ ಮೆಡಿಕಲ್ ಸ್ಟೋರ್ ಯಾಕೆ ಬರ್ತವೆ? ಹೊರಗಡೆ ಬರೆಯೋದಕ್ಕೆ ತಾನೇ ಬರೋದು. ಇವರು ಕೊಡೋಕ್ಕೂ ಯೋಗ್ಯತೆ ಇಲ್ಲ ಅವರಿಗೆ, ಒಳಗಡೆ ಖಾಲಿ ಇದೆ. ಎಲ್ಲರ ಮುಂದೆ ಬನ್ನಿ, ಏನು ಮಾನ್ಯ ಆರೋಗ್ಯ ಸಚಿವರಿದ್ದೀರಿ, ಬನ್ನಿ ನಮ್ಮ ಕೆಆರ್ಪೇಟೆ ತಾಲೂಕು ಹಾಸ್ಪಿಟಲ್ಗೆ ಬನ್ನಿ. ಯಾವ ಔಷಧಿ ಸ್ಟಾಕ್ ಇದೆ, ಯಾವ ಔಷಧಿ ಸ್ಟಾಕ್ ಇಲ್ಲ ಅಂತ ಇಲ್ಲೇ ಗೊತ್ತಾಗುತ್ತೆ. ನಿಮ್ ಯೋಗ್ಯತೆಗೆ ಒಂದು ನಾಯಿಗೆ ಇಂಜೆಕ್ಷನ್ ಕೊಡೋ ಯೋಗ್ಯತೆ ಇಲ್ಲ ತಾಲೂಕು ಕೇಂದ್ರದಲ್ಲಿ. ಒಂದು ಮಗುಗೆ ಕೊಲೆಗೆ ಕಾರಣ ಆಗಿದೆ ನೀವು ಮದ್ದೂರಲ್ಲಿ.
ಕಚ್ಚಿದ ಮಗುಗೆ.
ಒಂದ್ ನಾಯಿಗೆ ಇಂಜೆಕ್ಷನ್ ಇಟ್ಟಿದ್ರೆ ಆ ಮಗು ಬದುಕ್ತಾ ಇತ್ತು ಇವತ್ತು. ನಿಮ್ಗೆ ಸಾಮರ್ಥ್ಯ ಇಲ್ದವ್ರೆ ರಾಜೀನಾಮೆ ಕೊಟ್ಟೋಗಿ. ಬಡವರಿಗೆ ಅನುಕೂಲ ಆಗಿರ್ತಕ್ಕಂತ ಈ ಜನೌಷಧಿ ಕೇಂದ್ರನ ಮುಚ್ಚಕ್ ನಿಮ್ಗೆ ಏನ್ ಹಕ್ಕಿದೆ? ದಯಮಾಡಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಏನು ನೀವು ಜನೌಷಧಿ ಕೇಂದ್ರನ ಮುಚ್ಚೋದಿಕ್ಕೆ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನನ ವಾಪಸ್ ತಗೊಂಡು ಮತ್ತೆ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ತಾಲೂಕ್ ಹಾಸ್ಪಿಟಲ್ ಜೊತೆಗಿನಲ್ಲಿ ಜಿಲ್ಲಾ ಮತ್ತೆ ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂತ ಹಾಸ್ಪಿಟಲ್ ಸಹ ಜನೌಷಧಿ ಕೇಂದ್ರ ತೆರೆದು ಬಡವರಿಗೆ ಅನುಕೂಲ ಆಗೋ ತರ ಮಾಡ್ಕೊಡಿ ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಜಿಲ್ಲಾ
ಭಾರತ್ ಮಾತಾಕಿ ಬಂಧುಗಳೇ, ಇವತ್ತು ಜನ ಔಷಧಿ ಕಾರ್ಯಕ್ರಮ ಯಾಕೆ ತಂದ್ರು ಅಂದ್ರೆ ಮಾನ್ಯ ಮಾನ್ಯ ಪ್ರಧಾನಮಂತ್ರಿಯವರು ಮಧ್ಯಮ ವರ್ಗ ಮತ್ತು ಕೆಳವರ್ಗದ ಜನರಿಗೆ ಭಾರಿ ಪ್ರಮಾಣದ ಹಣ ಕೊಟ್ಟು ಕೆಲವೊಂದು ಕ್ಯಾನ್ಸರ್ ನಂತ ಕಾಯಿಲೆಗಳಿಗೆ ಹೆಚ್ಚು ಹಣವನ್ನು ವ್ಯಯಿಸಲಾರ್ದನೆ ಬಹಳಷ್ಟು ಜನ ಸಾವನ್ನು ಸಂಭವಿಸುತ್ತಿದ್ದನ್ನು ಮನಗಂಡಂತ ಮಾನ್ಯ ಪ್ರಧಾನಮಂತ್ರಿಯವರು ರೈತರಿಗೆ, ಬಡ ಜನತೆಗೆ, ಗ್ರಾಮೀಣ ಪ್ರದೇಶ ಜನರಿಗೆ ಅನುಕೂಲವಾಗಲಿ ಅಂತಕ್ಕಂತ ಜನರಿಕ್ ಮೆಡಿಸಿನ್ ಅನ್ನು ಜಾರಿಗೆ ತಂದು ರಾಜ್ಯ ಸರ್ಕಾರಕ್ಕೆ ಭವಿಷ್ಯ ಮೋದಿಯವರ ಫೋಟೋ ನೋಡಿದ್ರೆ ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ.
ಜೈ.
ಅವ್ರಿಗೆ ಔಷಧಿ ಇರಬಾರ್ದು ಅಂತ ಅಲ್ಲ, ಮೋದಿ ಅವರು ತರ್ತಕ್ಕಂಥ ಯಾವುದೇ ಜನೋಪಕಾರಿ ಕಾರ್ಯಕ್ರಮಗಳನ್ನು ರದ್ದು ಮಾಡೋದ್ರ ಮುಖಾಂತರ ಮೋದಿ ಯೋಜನೆಗಳನ್ನು ವಿರೋಧಿಸದೆ ಅವ್ರಿಗೆ ಒಂದು ದುರುದ್ದೇಶ ಆಗದೆ. ಈ ರಾಜ್ಯದಲ್ಲಿ ಪ್ರತಿಯೊಂದನ್ನು ಪೊಲೀಸ್ ಇಲಾಖೆ ಆಗ್ಬೋದು, ಆರೋಗ್ಯ ಇಲಾಖೆ ಅದೊಂದು ಸಾರ್ವಜನಿಕರಿಗೆ ತೊಂದರೆ ಕೊಡೋದಕ್ಕಾಗಿ ಅದನ್ನು ಉಪಯೋಗಿಸಿಕೊಂಡು ಒಂದು ಖಾಸಗಿ ಕಾರ್ಯಕ್ರಮವಾಗಿ ನಡೆಸ್ಕೊಂಡು ಈ ರಾಜ್ಯದಲ್ಲಿ ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಏನು ಸಾಮಾನ್ಯ ಜನಕ್ಕೆ ಬರ್ತಕ್ಕಂಥ ಕಾಯಿಲೆಗಳಿಗೆ ಸರ್ಕಾರಿ ಆಸ್ಪತ್ರೆಗಳಿಗೆ ಯಾವುದೇ ಭವಿಷ್ಯ ಮೊನ್ನೆ ಮಂಡ್ಯದಲ್ಲಿ ನೋಡಿರ್ಬೋದು ನಾವು, ಒಂದು ಪುಟಾಣಿ ಮಗು ಬದುಕ್ತಕ್ಕಂಥ ಮಗುವನ್ನೇ ಬೇಕು ಅಂತಾನೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಗಲಾಟೆಯಾಗಿ ಪ್ರತಿಭಟನೆ ಇನ್ನೂ ನಡೀತಾ ಇದೆ. ಇಂಥ ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ನಡೀತಾ ಇದ್ರು ಕೂಡ ಕಣ್ಣು ಮುಚ್ಚಿ ಸರ್ಕಾರ ಬಂದಿದ್ದೇ ಬತ್ತು ಬಂಡೋಳೆ ಸುಂಕ ಅನ್ನೋ ರೀತಿ ಇರೋವರೆಗೆ ಆಲಿಬಾಬಾ ನಲ್ವತ್ತು ಜನ ಕಳ್ಳರು ಯಾವ ರೀತಿ ಕತೆ ಇದೆ. ಈಗ ಇರೋವರೆಗೆ ಏನು ಎರಡೂವರೆ ವರ್ಷ ಐತೆ, ಅದರಲ್ಲಿ ಇರೋದವರ ಬಾಚ್ಕೊಳ್ಳೋನೆ ರೈತರಿಗೆ ಏನಾದ್ರೂ ಆಗ್ಲಿ ಜನತೆಗೆ ತಂದಿರತಕ್ಕಂಥ ಬಹಳಷ್ಟು ಯೋಜನೆಗಳನ್ನು ಯಾವುದನ್ನು ಕೂಡ ಹಿಂದೆ ತಂದ್ರು ಸರ್ಕಾರ ಪ್ರತಿಯೊಂದು ವಿಚಾರಗಳನ್ನು ತಡೆ ಮಾಡಿ ಇವರು ಏನ್ ಬೇಕು ಒಂಥರ ರಾಜಪ್ರಭುತ್ವದ ದರ್ಬಾರು. ಹಿಂದೆ ಭವಿಷ್ಯ ರಾಜಪ್ರಭುತ್ವದಲ್ಲಿ ಜನ ನೆಮ್ಮದಿ ಇದ್ರು, ಇವತ್ತು ಪ್ರಜಾಪ್ರಭುತ್ವದಲ್ಲಿ ರಾಜ ದರ್ಬಾರ್ ನಡ್ಕೊಂಡು ನಡೀತಾ ಇರತಕ್ಕಂಥ ಸರ್ಕಾರಕ್ಕೆ ಜನ ಹಿಂದೆಲ್ಲ ನಾಳೆ ವಿಧಾನಸೌಧಕ್ಕೆ ಮಹಿಳೆಯರು ಭವಿಷ್ಯ ಈ ಪರಕೆ ಪ್ರತಿಭಟನೆ ಮಾಡೋದ್ರ ಮುಖಾಂತರ ತಕ್ಕ ಪಾಠ ಕಲ್ಸಕಾಲ ದೂರ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವು ಜನೌಷಧಿ ಮೆಡಿಸಿನ್ ಕಡ್ಡಾಯವಾಗಿ ತೆಗಿಲೇಬೇಕು ಅಂತಕ್ಕಂಥದಕ್ಕೆ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಒಂದು ಮೌನ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ಎಲ್ಲ ಈ ಮಾಧ್ಯಮ ಮಿತ್ರರು, ನಮ್ಮ ತಾಲೂಕು ಅಧ್ಯಕ್ಷರು ಸಹಕಾರದಿಂದ ಈ ಒಂದು ಯಶಸ್ವಿ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಜೈ ಹಿಂದ್, ಜೈ ಭಾರತ್ ಮಾತಾ.